ಹುಬ್ಬಳ್ಳಿ ಧಾರವಾಡ ಪಶ್ಚಿಮ ವಿಧಾನಸಭಾ ಕ್ಷೇತ್ರದ ವಾರ್ಡ್ ಸಂಖ್ಯೆ ಇಪ್ಪತ್ತೇಳರ ನವನಗರದಲ್ಲಿರುವ ಅಟಲ್ ಬಿಹಾರಿ ವಾಜಪೇಯ ನಗರ ಉದ್ಯಾನವನದ ಅಭಿವೃದ್ಧಿ ಕಾಮಗಾರಿಗಳು ವೇಗವಾಗಿ ಮುಂದುವರಿಯುತ್ತಿವೆ. ಪಾಲಿಕೆ ಸದಸ್ಯರ ಅನುದಾನದಲ್ಲಿ ಉದ್ಯಾನವನದಲ್ಲಿ ಅಗತ್ಯ ಸೌಲಭ್ಯಗಳನ್ನು ಒದಗಿಸುವ ಕಾರ್ಯ ನಡೆಯುತ್ತಿದ್ದು, ಹಿರಿಯ ನಾಗರಿಕರು, ಮಹಿಳೆಯರು ಮತ್ತು ಯುವಕರಿಗೆ ವಾಕಿಂಗ್, ವ್ಯಾಯಾಮ ಹಾಗೂ ವಿಶ್ರಾಂತಿಗೆ ಅನುಕೂಲವಾಗುವಂತೆ ವ್ಯವಸ್ಥೆ ಕಲ್ಪಿಸಲಾಗುತ್ತಿದೆ. ವಾರ್ಡಿನ ಕಾರ್ಪೊರೇಟರ್ ಶ್ರೀಮತಿ ಸುನೀತಾ ಮಾಳವದಕರ ಅವರು ಮಾತನಾಡಿ, ಉದ್ಯಾನವನದಲ್ಲಿ ಲಾನ್, ಶೋ ಪ್ಲಾಂಟೇಶನ್, ಹೂಗಿಡಗಳು ಹಾಗೂ ಸಸಿಗಳನ್ನು ನೆಡುವ ಮೂಲಕ ಉದ್ಯಾನವನ್ನು ಸುಂದರಗೊಳಿಸಲಾಗುತ್ತದೆ. ನಿರಂತರ ಮೇಂಟೆನೆನ್ಸ್ ಮೂಲಕ ಸಾರ್ವಜನಿಕರಿಗೆ ಸ್ವಚ್ಛ ಮತ್ತು ಆರಾಮದಾಯಕ ವಾತಾವರಣ ಒದಗಿಸಲಾಗುವುದು ಎಂದು ಹೇಳಿದರು.
ನಮಸ್ಕಾರ. ಇದು ನಮ್ಮ ವಾಜಪೇಯಿ ಗಾರ್ಡನ್, ನಮ್ಮ ನವನಗರದ ಒಂದು ಹೃದಯ ಭಾಗದಲ್ಲಿರುವಂಥ ಈ ಆ, ವಾಜಪೇಯಿ ಗಾರ್ಡನಿನ ಅಭಿವೃದ್ಧಿಗೆ ಅಂತ ನಾವು ದೀಡ್ ಕೋಟಿ ಫಂಡ್ ಅವಾಗ ತಗೊಂಡಿದ್ರು ನಮ್ಮ ಶಾಸಕರು ಎರಡು ವರ್ಷದ ಹಿಂದೆ. ಅದು ಇವಾಗ ಹೋಗಿರೋದ್ರಿಂದ ಆಮೇಲೆ ನಾವು ಈಗ ನಮ್ಮ ವಾರ್ಡ್ ಫಂಡ್ನಲ್ಲಿ ಒಂದು ಇಪ್ಪತ್ತು ಲಕ್ಷದೊಳಗೆ ಈಗ ನಾವು ಅಭಿವೃದ್ಧಿ ಕೆಲವೊಂದು ಸಣ್ಣ ಪುಟ್ಟ ಅಭಿವೃದ್ಧಿಗಳನ್ನ ತಗೊಂಡು ಸ್ವಚ್ಛತೆ ಮತ್ತು ಇದನ್ನು ಏನೂ ಇಲ್ದಂಗೆ ಆಗಿತ್ತು. ಸೊ ಸ್ವಚ್ಛತೆ ಬಗ್ಗೆ ಒಂದು ಸ್ವಲ್ಪ ಗಮನ ಹರಿಸ್ಬೇಕಂತ ಹೇಳಿ ಅದನ್ನು ತಗೊಂಡಿದ್ದೀವಿ. ಇದ್ರ ಜೊತೆಗೇನೆ ನಾವು ಇಲ್ಲೇ ಒಂದು ಮೂರು ಬಸ್ ಸ್ಟಾಪಿಂದು ಉದ್ಘಾಟನೆಯನ್ನು ನಮ್ಮ ಶಾಸಕರಾದಂಥ ಅರವಿಂದ್ ಬೆಲ್ಲದ್ ಸರ್ ಅವರು ಬಂದು ಮಾಡ್ತಾ ಇದ್ದಾರೆ.
ಮೋರ್ಚಾ ಪ್ರಧಾನ ಕಾರ್ಯದರ್ಶಿ. Karnataka ರಾಜ್ಯದಲ್ಲಿ ಅತಿ ಹೆಚ್ಚು ಅನುದಾನವನ್ನು ಬಳಕೆ ಮಾಡೋದ್ರಲ್ಲಿ ಕೆಲವೊಂದಿಷ್ಟು ಶಾಸಕರಿದ್ದಾರೆ. ಅದರಲ್ಲಿ ನಮ್ಮ ಅರವಿಂದ್ ಬೆಲ್ಲದ್ ಸಾಹೇಬರು ಮೊದಲನೇದವರು. ಆಲ್ರೆಡಿ ಎಲ್ಲ ಪತ್ರಿಕೆದಲ್ಲಿ ಬಂದಿದೆ. ಪ್ರ- ಸರ್ಕಾರಿ ಸರ್ಕಾರದ ನಿಧಿಯನ್ನು ಪ್ರತಿಯೊಂದು ಬಳಕೆಯನ್ನು ಮಾಡಿದಂಥ ಶಾಸಕರಂದ್ರೆ ನಮ್ಮ ಅರವಿಂದ್ ಬೆಲ್ಲದ್ ಸಾಹೇಬರು. ಇವಾಗ ಆಲ್ರೆಡಿ ನಮ್ಮ ಮಾಳವಾದಕರ್ ಮೇಡಮ್ ಅವರು ಮತ್ತು ನಮ್ಮ ಅರವಿಂದ್ ಬೆಲ್ಲದ್ ಸರ್ ಕೂಡ್ಕೊಂಡು ಹಲವಾರು ಒಂದು ಇಂಪ್ರೂವನ್ನು ಮಾಡಿದ್ದಾರೆ. ಈಗ ಇಂಗಿನ ಗುಂಡಿನ ಸಿತಕ್ಕೂ ಮಾಡಿದ್ದಾರೆ. ಮೂರು ಲಕ್ಷ ಅನುದಾನವನ್ನು ತೊಗೊಂಬಂದು ಗಾರ್ಡನ್ ಮಾಡಿದ್ದಾರೆ, ಬಸ್ ಸ್ಟಾಪ್ಗಳನ್ನು ಮಾಡಿದ್ದಾರೆ ಮತ್ತು ಅಮರನಗರದಲ್ಲಿ ಸಮುದಾಯ ಭವನವನ್ನು ಮಾಡಿದ್ದಾರೆ. ಬಟ್ ಇಲ್ಲಿ ಏನಾಗ್ತಾ ಇದೆ ಅಂದ್ರೆ, ಇನ್ನೂ ಅಭಿವೃದ್ಧಿಯನ್ನು ಮಾಡ್ಬೇಕಂತ ಸಾರ್ವಜನಿಕರು ಹೇಳ್ತಾ ಇದ್ದಾರೆ. ಅಭಿವೃದ್ಧಿ ಯಾಕೆ ಆಗ್ತಿಲ್ಲ ಅಂದ್ರೆ, ಈ ಕಾಂಗ್ರೆಸ್ ಸರ್ಕಾರ ಏನಿದೆಯಲ್ಲ, ಮಲತಾಯಿ ಧೋರಣೆಯನ್ನು ಮಾಡ್ತಾ ಇದೆ. ನಮ್ಮ ಈ ಬಿಜೆಪಿ ಸರ್ ಶಾಸಕರೆಲ್ಲದರಲ್ಲಿ ಅನುದಾನವನ್ನು ಕೊಡಂಗೇ ಇಲ್ಲ. ತಮ್ಮ ಶಾಸಕರಿಗೆ ಅನುದಾನ ಕೊಡಲಿಕ್ಕೆ ಇಲ್ಲ. ಯಾಕಂದ್ರೆ ಇವ್ರ ಗ್ಯಾರಂಟಿಯನ್ನು ಸರಿ ಮಾಡಲಿಕ್ಕೆ ಇವ್ರ ಕಡೆ ಸರ್ಕಾರದಾಗ ಫಂಡ್ ಇಲ್ಲ. ಅದಕ್ಕೋಸ್ಕರ ಏನಾಗುತ್ತೆ ಅಂದ್ರೆ, ಯಾವ ಅಭಿವೃದ್ಧಿಯನ್ನು ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಆದರೂ ಸಹಿತ ಎಂ ಪಿ ಫಂಡ್ಗಳನ್ನು ತಂದು, ಕೇಂದ್ರ ಸರ್ಕಾರದ ಫಂಡ್ಗಳನ್ನು ತಂದು, ಕಾರ್ಪೊರೇಷನ್ ಜೊತೆ ನಮ್ಮ ಮಾಳವದಕರ್ ಮೇಡಮ್ ಅವರು, ಅರವಿಂದ್ ಬೆಲ್ಲದವರು ಹೋರಾಟವನ್ನು ಮಾಡಿ ನಮ್ಮ ಒಂದು ಅಭಿವೃದ್ಧಿಯನ್ನು ಮಾಡ್ತಾ ಇದ್ದಾರೆ. ಸರ್ಕಾರ ನಮ್ಮ ಎಲ್ಲ ಶಾಸಕರಿಗೂ ಸರಿಯಾದ ಒಂದು ಅನುದಾನವನ್ನು ಕೊಡಬೇಕಂತೇಳಿ ನಾನು ಸಾರ್ವಜನಿಕರ ಮುಖಾಂತರ ಒಬ್ಬ ಯುವ ಮೋರ್ಚಾ ಪ್ರಧಾನ ಕಾರ್ಯದರ್ಶಿಯಾಗಿ ಈ ಕಾಂಗ್ರೆಸ್ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತಾ ಇದ್ದೀನಿ.
ನಾನು ರಮೇಶ್ ನಂದಾಳ್ ಅಂತೇಳಿ.
ಇಲ್ಲಿ ಈಗ ಇವತ್ತು ಗಾರ್ಡನ್ಗೆ ನಮ್ಮ ಶಾಸಕರ ಅನುದಾನ ಮತ್ತು ಮಹಾನಗರ ಪಾಲಿಕೆ ಸದಸ್ಯರಾದ ಸುನೀತಾ ಮಾಳೋಕರ್ ಮತ್ತು ಅರವಿಂದ್ ಬೆಲ್ಲದ್ ಸರ್ ಕೂಡಿ ಈ ಗಾರ್ಡನ್ ಡೆವಲಪ್ಮೆಂಟ್ ಮಾಡೋ ಸಂಬಂಧ ಫಂಡ್ ತೊಗೊಂಬಂದಾರ. ಮೊದಲು ಹಿಂದೊಂದು ಸಲ ಫಂಡ್ ಸ್ಯಾಂಕ್ಷನ್ ಆಗಿತ್ತು ರೀ, ಒಂದೂವರೆ ಕೋಟಿ ರೂಪಾಯಿ ಸ್ಯಾಂಕ್ಷನ್ ಆಗಿತ್ತು. ಆ ಫಂಡ್ ಕಾಂಗ್ರೆಸ್ ಗೌರ್ಮೆಂಟ್ ಬಂದ್ಮ್ಯಾಗ ಆ ಫಂಡ್ ಹೊಳ್ಳಿ ವಾಪಸ್ ಹೋಯಿತು. ಅವಾಗ ಅಭಿವೃದ್ಧಿ ಭಾಳ ಆಕಿತ್ತು ಈ ಗಾರ್ಡನ್, ಅದು ಆಗಲಿಲ್ಲ. ಅದು ಕುಂಠಿತ ಆದ್ಮ್ಯಾಗ ನಾವೆಲ್ಲರೂ ಹೋಗಿ ಮತ್ತೆ ಮನವಿ ಮಾಡ್ಕೊಂಡ್ವಿ ಶಾಸಕರಿಗೆ. ಇಲ್ಲಿ ರಿಟೈರ್ಡ್ ಪರ್ಸನ್ಸ್ ಭಾಳ ಅದಾರ, ಅವ್ರಿಗೆಲ್ಲರಿಗೂ ವಾಕಿಂಗ್ ಅಡ್ಡಾಡೋದಕ್ಕೆ ಕುಂದ್ರೋದಕ್ಕೆ ಬಂದು ಇಲ್ಲ ಟೈಮ್ ಪಾಸ್ ಅವ್ರಿಗೂ ಆಗ್ಬೇಕು. ಮನೆಯೊಳಗೆ ಬ್ಯಾಸ ಬ್ಯಾಸರ ಆಗಿರುತ್ತೆ ಎಲ್ಲರೂ ಕುಂತು ಕುಂತು. ಅದ್ರ ಸಂಬಂಧ ಇಲ್ಲಿ ಅನುಕೂಲ ಆಗಲಿ ಅಂತೇಳಿ ನಾವು ಮನವಿ ಮಾಡ್ಕೊಂಡಾಗ ಮತ್ತು ಅವ್ರು ಏನೇನೋ ಪ್ರಯತ್ನ ಮಾಡಿ ಶಾಸಕರು ಮತ್ತು ಮಹಾನಗರ ಪಾಲಿಕೆ ಸದಸ್ಯರು ಕೂಡಿಕೊಂಡು ಇಲ್ಲಿ ಇಪ್ಪತ್ತು ಲಕ್ಷ ಫಂಡ್ ತಂದಿದ್ದಾರೆ. ಆ ಇಪ್ಪತ್ತು ಲಕ್ಷದಲ್ಲಿ ಏನು ಅಭಿವೃದ್ಧಿ ಆಗ್ತೈತಿ, ಅರ್ಧ ಗಾರ್ಡನ್ದು ಲಾನು ಮತ್ತು ಇನ್ನಿತರದ ಸಣ್ಣ ಪುಟ್ಟ ಕೆಲಸ ಮತ್ತು ಅದಕ್ಕೆ ನೀರು ಹಾಕುವಂಥ ವ್ಯವಸ್ಥೆ, ಪೈಪ್ಲೈನು ಅದೆಲ್ಲ ಮಾಡೋದು ಈ ಸದ್ಯ ಮಟ್ಟಿಗೆ ಇದನ್ನ ಇಷ್ಟು ಮಾಡ್ತಾರೆ. ಮತ್ತು ಮುಂದೆ ನೆಕ್ಸ್ಟ್ ಪೀರಿಯಡ್ನಾಗ ಫಂಡ್ ತಂದು ಆ ಕಡೆದ್ದು ಮಾಡ್ತಾರೆ ಅಂತೇಳಿ ಆಶ್ವಾಸನೆ ಕೊಟ್ಟಿದ್ದಾರೆ. ಇಲ್ಲಿ ಎಲ್ಲರಿಗೂ ಸಾರ್ವಜನಿಕರಿಗೆ ಈ ನ್ಯೂಸ್ ಏನು ಹೇಳ್ಬೇಕಂದ್ರೆ, ಈ ಗಾರ್ಡನ್ ಸುತ್ತರ್ದಿದ್ದ ಗ್ರಿಲ್ಗೆ ಏನು ಯಾರು ಅರಿವಿ ಒಣಾಕ್ ಹಾಕ್ತಾರ, ಅದನ್ನ ಹಾಕ್ಬಾರ್ದು. ದಯವಿಟ್ಟು ಮನವಿ ಮಾಡ್ಕೋತೀವಿ ನಾವು ಎಲ್ಲರೂ ಮನೆ ಮನೆ ಅಡ್ಡಾಡಿ ಹೇಳ್ತೀವಿ. ಮತ್ತು ಕಸ ಚೆಲ್ಲಬಾರ್ದು. ಇನ್ನಿತರ ಏನೇ ಇದ್ರೂ ಇಲ್ಲಿದ್ದು ಅಭಿವೃದ್ಧಿ ಮಾಡೋದಕ್ಕೆ ನಮ್ಮ ಅರವಿಂದ್ ಬೆಲ್ಲದ್ ಸರ್ ಮತ್ತು ಮಹಾನಗರ ಪಾಲಿಕೆ ಸದಸ್ಯ ಸುನೀತಾ ಮಾಳೋಕರು ಸಾಕಷ್ಟು ಪ್ರಯತ್ನ ಮಾಡ್ತಾರೆ.
ಇದೆ. ಈಗ ಬೆಲ್ಲದ ಸಾಹೇಬರು ಶಾಸಕರ ನಿಧಿಯಿಂದ ಇಲ್ಲೇ ಫಂಡ ಅಲಾಟ್ಮೆಂಟ್ ಮಾಡಿ, ಈ ಮೊದಲು ಇಲ್ಲಿ ಕಸ ಕಡ್ಡಿ ಇದು ಒಂದು ನಮೂನಿ ತಿಪ್ಪೆ ಆದಂಗೆ ಆಗಿತ್ತು. ಸೊ ಅದನ್ನು ಆ ತಿಪ್ಪಿ ಸರಳ ಮಾಡಿ ಗಾರ್ಡನ್ ಫಸ್ಟ್ ಗಾರ್ಡನ್ನರ ಗಾರ್ಡನ್ ಲೆಕ್ಕಕ್ಕರ ಬರಲಿ, ಆಮೇಲೆ ಮತ್ತೆ ಮುಂದೆ ಅಭಿವೃದ್ಧಿ ಆಗಲಿ ಅಂಥೇಳಿ ನಾವು ಅವ್ರಿಗೆ ಹೇಳ್ಕೊಂಡಿದ್ವಿ. ಅವ್ರು ಇದನ್ನು ಮಾಡಿ ಇಲ್ಲಿ ಒಂದು ಫಂಡ್ ಗಿಂಡ್ ರಿಲೀಸ್ ಮಾಡ್ಯಾರ. ಈಗ ಭೂಮಿ ಪೂಜೆಯನ್ನು ಮಾಡ್ಲಿಕ್ಕತ್ತಾರ. ಆಮ್ಯಾಗ ಅವು ಬಸ್ ಸ್ಟಾಪಿಂದು ಭಾಳ ಸಮಸ್ಯೆ ಇತ್ತು ಇಲ್ಲಿ. ಎಲ್ಲಿ ಬಸ್ ಎಲ್ಲಿ ನಿಲ್ಲಿಸ್ಬೇಕು, ಆಮ್ಯಾಗ ಬ ಮ- ಪ್ರಯಾಣಿಕರು ಎಲ್ಲಿ ಎಲ್ಲಿ ನಿಲ್ಬೇಕು, ಬಸ್ ಎಲ್ಲಿ ನಿಲ್ಬೇಕು, ಅದ ಕನ್ಫ್ಯೂಸ್ ಆಕ್ಕೈತೆ. ಒಂದು ಬಸ್ ಸ್ಟಾಪ್ ಅಂಥೇಳಿ ಮೂರು ಕಡೆನೂ ಈಗ Karnataka ಸರ್ಕಲ್ ಮತ್ತು second bus stop, last bus stop, ಈಗ ಮೂರು ಬಸ್ ಸ್ಟಾಪ್ನು ನಮ್ಮ ಕಾರ್ಪೊರೇಟ್ರ್ ಅವರು ಇಲ್ಲಿ ಸಾರ್ವಜನಿಕರ ಒತ್ತಾಯದ ಮೇರೆಗೆ ಅವನ್ನ ನಮಗೆ ಮಾಡ್ ಮಾಡ್ತೇವೆ ಅಂಥೇಳಿ ಈಗ ಕಾಮಗಾರಿ ಚಾಲೂ ಮಾಡಾಕತ್ತಾರ. ಭಾಳ ಸಂತೋಷ.
ಈ ವೇಳೆ ಭಾಗವಹಿಸಿದ ನಾಗರಿಕರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿ, ಉದ್ಯಾನವನವು ಸ್ಥಳೀಯ ಜನರ ಶಾರೀರಿಕ ಹಾಗೂ ಮಾನಸಿಕ ಆರೈಕೆಗೆ ಅಗತ್ಯ. ಶಾಸಕರಾದ ಅರವಿಂದ್ ಬೆಲ್ಲದ್ ಅವರು ಈ ಉದ್ಯಾನವನಕ್ಕೆ ಅನುದಾನ ತಂದು ನವನಗರವನ್ನು ಸ್ವಚ್ಛ ಮತ್ತು ಹಸಿರು ಪ್ರದೇಶವನ್ನಾಗಿ ಈ ರೂಪಿಸುವಲ್ಲಿ ಮುಂಚೂಣಿಯಲ್ಲಿದ್ದಾರೆ ಎಂದು ಹೇಳಿದರು.
ಇದೇ ಸಂದರ್ಭದಲ್ಲಿ ಮಾತನಾಡಿದ ಶಾಸಕ ಅರವಿಂದ್ ಬೆಲ್ಲರವರು, ಇಲ್ಲಿರುವಂತಹ ಉದ್ಯಾನವನನ್ನು ಅಭಿವೃದ್ಧಿಗೊಳಿಸಿದರೆ ಉದ್ಯಾನವನವು ಒಂದು ಆಕ್ಸಿಜನ್ ಫ್ಯಾಕ್ಟರಿ ಆಗುವಲ್ಲಿ ಏನು ಸಂದೇಹ ಇಲ್ಲ ಎಂದು ತಿಳಿಸಿದರು.
ನಮ್ಮ ನವನಗರದ ವಾಜಪೇಯಿ ಗಾರ್ಡನನ್ನು ಇವತ್ತು ಏನು ಅಭಿವೃದ್ಧಿ ಕರ ಕಾರ್ಯದ ಭೂಮಿ ಪೂಜೆ ಐತಿ. ಅದಕ್ಕೆ ತಾವೆಲ್ಲರೂ ಇಲ್ಲಿ ಬಂದಿದ್ದು ನೋಡಿ ಭಾಳ ಸಂತೋಷ ಆಕೈತಿ. ಯಾಕಂದ್ರೆ ಎಷ್ಟು ನಾಗ ನವನಗರದ ಜನ ನಮ್ಮ ಏರಿಯಾ ಇಂಪ್ರೂವ್ಮೆಂಟ್ ಆಗ್ಬೇಕಂತ ಹೇಳಿ ಇಂಟ್ರೆಸ್ಟ್ ನಿಮ್ಗೆ ಎಷ್ಟು ಐತೆ ಅಂತ ಇದು ತೋರಿಸ್ತೈತಿ. ಎಲ್ಲ ಸಂಡೇ ಇವತ್ತು ಎಲ್ಲರೂ ಮನ್ಯಾಗ ಇಲ್ಲ ಅಲ್ಲಿ ಇಲ್ಲಿ ಕಾರ್ಯಕ್ರಮಕ್ಕೆ ಹೋಗೋದಿರ್ತಾವು, ಟಿವಿ ಗಿವಿ ಎಲ್ಲ ಇರ್ತಾವೆ. ಅದನ್ನೆಲ್ಲ ಬಿಟ್ಟು ನೀವು ಬಂದಿರಂತಂದ್ರೆ ನಿಮ್ಗೆಲ್ಲರಿಗೂ ನಾನು ಮೊಟ್ಟ ಮೊದಲಾಗಿ ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇದು ಇವತ್ತು ಇಪ್ಪತ್ತು ಲಕ್ಷ ರೂಪಾಯ್ದು ಏನು ಖರ್ಚು ಆಗ್ತೈತಿ, ಇದು ನಿಮ್ಮ ದುಡ್ಡು, ಅದು ಕಾರ್ಪೊರೇಷನ್ ದುಡ್ಡು ಅಂತಂದ್ರೆ ಈಗ ಮೇಡಮ್ ಅದನ್ನ ಪ್ರಯತ್ನ ಮಾಡಿ ಹಾಕ್ಸ್ಯಾರ. ಆದ್ರೆ ಆ ಈ ದುಡ್ಡು ಸರ್ಕಾರ ದುಡ್ಡು, ಸರ್ಕಾರ ದುಡ್ಡು ಅಂದ್ರೆ ನಿಮ್ಮ ದುಡ್ಡು. ಹಂಗಾಗಿ ಈ ದುಡ್ಡು ಸರಿಯಾಗಿ ಖರ್ಚಾಗುವಂಗೆ ನೀವೆಲ್ಲರೂ ಇನ್ವಾಲ್ವ್ ಆಗಿ ಮಾಡ್ಬೇಕಾಕೈತಿ. ಮತ್ತು ಒಂದು ಸರ್ತಿ ಅದು ಖರ್ಚಾದದ್ದು ದುಡ್ಡನ್ನು ನೀವು ಉಳಿಸ್ಕೊಂಡು ಹೋಗೋ ಕೆಲಸ ನೀವೆಲ್ಲರೂ ಮಾಡ್ಬೇಕಾಕೈತಿ.
ಅದ ಸರ್, ಸೆಕ್ಯೂರಿಟಿ ಇಡ್ಬೇಕು ಸರ್.
ಏ ಸರ್, ಒಂದು ನಿಮಿಷ ಮೇಡಮ್.
ನಡೆಯೋದಿಲ್ಲ ಇಲ್ಲಿ ನಾಗರಿಕರು.
ಸರ್ ಮಾತಾಡ್ತಾರೆ. ಸೊ ಅದಕ್ಕೆ ಎಲ್ಲರೂ ನಿಮ್ಗೆ ವಿನಂತಿ ಅಂದ್ರೆ ನಿಮ್ದು ನಿಮ್ಮ ಆಸ್ತಿ ನೀವೆಲ್ಲರೂ ಮೇಂಟೈನ್ ಮಾಡ್ಬೇಕು. ಆಮೇಲೆ ಸರ್ಕಾರದಾಗ ಏನೈತಿ, ಅವರು ಇನ್ಫ್ರಾಸ್ಟ್ರಕ್ಚರ್ ನಾವು ಮಾಡಿಕೊಡ್ಬೋದು ಸ ಒಂದು ಸರ್ತೆ, ಆದ್ರೆ ಅದನ್ನ ಮೇಂಟೈನ್ ಮಾಡೋದೈತಲ್ಲ ನೀವು ಮಾಡ್ಬೇಕಾಕೈತಿ. ಮೇಂಟೈನ್ ಮಾಡೋಕೈತಲ್ಲ ಸರ್ಕಾರದಾಗ ಕಾರ್ಪೊರೇಷನ್ದಾಗ ಅಷ್ಟು ದುಡ್ಡಿಲ್ಲ. ನಾ ಹಿಂದೂ ಹೇಳ್ಕೊಂತ ಇರ್ತೀನಿ, ಎಲ್ಲೇ ಹೋದಲ್ಲ ಎಲ್ಲ ಕಡೆ ನಮ್ಮ ಕಾರ್ಪೊರೇಷನ್ದು ಹೋದ ವರ್ಷದ ನಮ್ಮ ರೆವಿನ್ಯೂ ಕಲೆಕ್ಷನ್ ಎಲ್ಲರೂ ನಾವು ನೀವೇನು ಟ್ಯಾಕ್ಸ್ ಕೊಡ್ತೇವಲ್ಲ ಅದು ನೂರ ಹದಿನಾರು ನೂರ ಹದಿನೆಂಟು ಕೋಟಿ ರೂಪಾಯಿ, ಅವ್ರದ್ದು ಖರ್ಚು ಮುನ್ನೂರು ಕೋಟಿ ರೂಪಾಯಿ ಕಾರ್ಪೊರೇಷನ್. ಹಂಗಾಗಿ ಅವ್ರಿಗೆ ಮೇಂಟೈನ್ ಮಾಡೋಕ್ಕದು ದುಡ್ಡು ಇರಂಗಿಲ್ಲ. ಪಗಾರ ಗಿಗಾರ ಅದು ರಾಜ್ಯ ಸರ್ಕಾರದಿಂದ ಬೇರೆ ಬೇರೆ ಕಡೆಯಿಂದ ಕೊಡ್ತೇವೆ ಅನ್ನೋದಕ್ಕೆ ಆ ಮುನ್ನೂರು ಕೋಟಿದ್ ಮೇಂಟೈನ್ ಆಕೈತಿ. ಸ್ವಲ್ಪ ದುಡ್ಡುದಾಗ ಹೆಂಗೋ ತಂದು ಅವ್ರು ಪ್ರಯತ್ನ ಮಾಡಿ ಈಗ ಗಾರ್ಡನ್ ಗಿರ್ಡನ್ದು ಮಾಡ್ಸಾತ್ತಾರ. ಕಾರ್ಪೊರೇಷನ್ದ ಒಂದು ಐವತ್ತು ಲಕ್ಷ ರೂಪಾಯಿ ಅವ್ರಿಗೆ ವರ್ಷ ಬಂದಿರ್ತೈತಿ ಕಾರ್ಪೊರೇಟ್ರಿಗೆ. ಅದ್ರಾಗ ಇಲ್ಲಿ ಮೂವತ್ತು ಲಕ್ಷ ಇಪ್ಪತ್ತು ಲಕ್ಷ ರೂಪಾಯಿ ಹಾಕ್ಯಾರ. ಆದ್ರೆ ಇದನ್ನ ಮೇಂಟೈನ್ ಮಾಡ್ಬೇಕಾಯ್ತು ನಾವು ನಾಗರಿಕರು. ಹಂಗಾಗಿ ನಾವು ವಿನಂತಿ ಮಾಡ್ಕೊಂತೀನಿ, ಈಗ ಹೆಂಗೆ ಅವ್ರು ಹೆಂಗೆ ಪಾಟೀಲ್ರಲ್ಲಿ ಧೀರಜ್ ಅವರಲ್ಲಿ ಹೆಂಗೆ ಇಂಟ್ರೆಸ್ಟ್ ತೊಗೊಂಡು ಮಾಡ್ತಾರ ಆ ಟೈಪ್ ಎಲ್ಲಾರ ಕಡೆನೂ ಇದ್ದೇ ಇರ್ತಾರೆ. ಆದ್ರೆ ಅದಕ್ಕೊಂದು ಅಲ್ಲ, ಅದಕ್ಕೊಂದು ಯಾರು ಚಾಲನ್ ಇದು ಚಾಲನೆ ಕೊಡೋರು ಬೇಕಾಗಿರ್ತಾರೆ.
ಕಮಿಟಿ.
ಅದ್ರ ಬಗ್ಗೆ ನಾವು ವಿಚಾರ ಶುರು ಮಾಡಿದ್ರೆ ಎಲ್ಲರೂ ಬಂದು ಕೈ ಜೋಡಿಸ್ತಾರೆ ಎಲ್ಲ ಕಡೆ. ನಾನು ನೋಡಿದ ಮಟ್ಟಿಗೆ ನಮ್ಮ ಧಾರವಾಡದಾಗ ಗೋಪಾಲ್ಪುರ ಅಂತ ಅಂಥದ್ದೆಲ್ಲ ಬೇರೆ ಬೇರೆ ಏರಿಯಾದಾಗ ಪ್ರತಿ ಸಂಡೇಕ್ಕೊಮ್ಮೆ ಸ್ವಚ್ಛ ಭಾರತ ಅಭಿಯಾನ ಮಾಡ್ತಾರೆ. ಎಲ್ಲರೂ ಒಂದು ತಾಸು ಬರ್ತಾರೆ, ಅರ್ಧ ತಾಸು ಕೆಲಸ ಇರ್ತೈತೆ. ಯಾಕಂದ್ರೆ ಭಾಳ ಏನು ಕಸ ಹೊಡೆಯೋದು ಸ್ವಚ್ಛ ಮಾಡೋದು ಇರಂಗಿಲ್ಲ. ಯಾಕಂದ್ರೆ ನಾವು ವಾರ ವಾರ ಮಾಡ್ಕೊಂತ ಹೋಗ್ಬಿಟ್ಟು ಅಂದ್ರೆ ಭಾಳ ಇರಂಗಿಲ್ಲ. ಅರ್ಧ ತಾಸು ಕಸ ಹೊಡಿತಾರೆ, ಅರ್ಧ ತಾಸು ಎಲ್ಲರೂ ಕೂಡ ಹರಟೆ ಹೊಡಿತಾರೆ, ಎಲ್ಲರೂ ಹೋಗ್ತಾರೆ. ಹಾಗಾಗಿ ಎಲ್ಲರಿಗೂ ವಾರಕ್ಕೆ ಒಂದು ಸರ್ತಿ ಟೈಮ್ ಪಾಸು ಆದಂಗೆ ಆಕೈತಿ. ಆಮೇಲೆ ನಮ್ಮ ನಾವು ಯಾವಾಗ ಸ್ವಚ್ಛ ಮಾಡಕ್ಕೆ ಶುರು ಮಾಡ್ತೀವಿ, ನಾವು ಹೊಲಸು ಮಾಡೋದು ನಿಲ್ಲಿಸ್ತೀವಿ.
ಹ್ಮ್.
ಹಾಂ, ನಾ ನಾವು ಯಾವಾಗ ನಮ್ಗೆ ಅದ್ರ ಜವಾಬ್ದಾರಿ ಗೊತ್ತಾಕೈತಿ. ಯಾರು ನಮ್ಮ ಮನೆ ಮುಂದೆ ಯಾರ ಕಸ ಒಗ್ದು ಹೋಗಿದ್ರಂದ್ರೆ ನಾವು ಅದನ್ನ ತೆಗ್ದಿರ್ತೇವಲ್ಲ, ಅವಾಗ ಬೇರೆಯವ್ರ ಮನೆ ಮುಂದೆ ಹೋಗಿ ನಾವು ಕಸ ಹಾಕೋದಿಲ್ಲ, ಅಥವಾ ಮಾರ್ಕೆಟ್ ಹತ್ರ ಹೋಗಿ ಕಸ ಹಾಕೋದಿಲ್ಲ, ದಾರ್ಯಾಗ ಕಸ ಹಾಕೋದಿಲ್ಲ. ಆ ಎರಡೂ ದೃಷ್ಟಿಯಿಂದನೂ ಆಕೈತಿ. ಅದಕ್ಕೆ ನಾನು ಎಲ್ಲರಿಗೂ ವಿನಂತಿ ಮಾಡ್ಕೊಳ್ಳೋದಂದ್ರೆ ಓಣಿ ವೈಸ್ ಒಂದೊಂದು ಕಮಿಟಿ ಮಾಡಿರಿ. ಹ್ಞೂ ಸ್ವಚ್ಛ ಭಾರತ ಕಮಿಟಿ ಅಂತೇಳಿ ಅದ್ರಾಗ ಹೆಣ್ಮಕ್ಳು, ಹಿರಿಯರು, ಹುಡುಗರು ಎಲ್ಲರೂ ಕೂಡಿಸಿ ಎಲ್ಲರೂ ಕೂಡಿ ಒಂದು ಸತಿ ಅರ್ಧ ತಾಸ್ದಾಗ ಸ್ವಚ್ಛ ಮಾಡಿಬಿಟ್ರೆ ಓಣಿ ಲಕ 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 ಆಕೈತಿ. ಹಾಂ, ಅದಕ್ಕೆ ಅದಕ್ಕೆ ಅದನ್ನು ತಾವೆಲ್ಲರೂ ಕಾರ್ಯರೂಪದಲ್ಲಿ ತಗೋರಿ. ಮತ್ತು ಇದನ್ನು ಮೇಂಟೈನ್ ಮಾಡೋಕೆ ನಾನು ಅದೇ ಹೇಳತ್ತಿದ್ದೆ, ಒಬ್ಬ ಯಾರು ಗಾರ್ಡನರ್ನದು ಇಟ್ಟರೆ ಒಂದು ಹತ್ತು ಹನ್ನೆರಡು ಸಾವಿರ ರೂಪಾಯಿದಾಗ ಗಾರ್ಡನ್ ಇದು ಆಕೈತಿ. ಹಾಂ, ಅವ್ರಿಗೆಲ್ಲರೂ ಒಂದು ನೂರು ಮನೆಯವ್ರು ಒಂದೊಂದು ನೂರು ರೂಪಾಯಿ ಹಾಕಿದ್ರೆ ಹತ್ತು ಸಾವಿರ ರೂಪಾಯಿ ಆಕೈತಿ. ಇಪ್ಪತ್ತು ಸಾವಿರ ರೂಪಾಯಿ ಬೇಕಂದ್ರೆ ಎರಡು ಎರಡು ನೂರು ರೂಪಾಯಿ ಹಾಕಿದ್ರೆ ಆಕೈತಿ. ಏನು ಎಲ್ಲ ಅಲ್ಲಿ ಹೋಟೆಲಿಗೆ ಹೋದಾಗ ಏನೇನು ಖರ್ಚು ಮಾಡಿ ಬರ್ತೀವಿ, ಅದೇ ಖರ್ಚು ಮಾಡಿ ಬರ್ತೀವಿ. ಇಲ್ಲೆಲ್ಲರೂ ನವನಗರದಾಗ ಸ್ಥಿತಿವಂತರ ಅದಾರ. ಹಾಂ, ಎಲ್ಲರೂ ಅಂತ ಏನು ಭಾಳ ಬಡ ಯಾರಿಗೆ ಬಡತನ ಯಾರಿಗಿಲ್ಲ.
ಇದ್ದಾರೆ ಇದ್ದಾರೆ.
ಸೊ ಅದಕ್ಕೆ ಸ್ವಲ್ಪ ಎಲ್ಲರೂ ಕಾಂಟ್ರಿಬ್ಯೂಷನ್ ಮಾಡಿದ್ರೆ ಚಂದನ್ ಗಾರ್ಡನ್ ಮೇಂಟೈನ್ ಆಕೈತಿ. ಆಮೇಲೆ ಇದ್ರಾಗ ಈಗ ಜಸ್ಟ್ ವಿಚಾರ ಮಾಡತ್ತಿದ್ವಿ, ಇಲ್ಲೇ ಮುಂದೆ ಏನು ಗೇಟ್ ಐತಲ್ಲ, ಗೇಟ್ ಹತ್ತಿರ ಸ್ವಲ್ಪ ದನ ಅದು ಬರ್ದಂಗೆ ಮಾಡಿದ್ರೆ ಅನುಕೂಲ ಆಕೈತೆ ಅಂತ ಹೇಳಿದ್ರು. ಅದನ್ನ ನೋಡೋಣ, ಅದನ್ನ ಹೆಂಗೆ ಮಾಡ್ಸಕ್ ಆಕೈತಿ, ಇದ್ರಾಗ ಮಾಡ್ಸಕ್ ಆಕೈತೋ ಅಥವಾ ಮುಂದಿನ ಏನು ನಮ್ಮ ದುಡ್ಡು ಬರ್ತೈತೆ ಅದ್ರಾಗ ಮಾಡ್ಸಕ್ ಬರಾಕೈತಿ ನೋಡ್ತೈತಿ. ಆಮೇಲೆ ನೀರಿನ ಬಗ್ಗೆ ಒಂದು ಕಂಪ್ಲೇಂಟ್ ಮಾಡಿದ್ರಿ, ಇಲ್ಲೆಲ್ಲರೂ ರಸ್ತೆದಾಗ ನಿಂತ ಟ್ರ್ಯಾಕ್ಟರ್ಗಳು ಬಂದು ತುಂಬ್ತಾವು, ಪ್ರಾಬ್ಲಮ್ ಆಕೈತೆ ಅಂತೇಳಿ. ಅದ್ರ ಬಗ್ಗೆನೂ ನಾನು ಅರ್ಧ ಇವ್ರಿಗೆ ಎಲ್ ಎನ್ ಟಿ ಅವ್ರಿಗೆ ನಾನು ಮಾತಾಡ್ತೀನಿ, ಮೇಡಮ್ಮು ಫಾಲೋಅಪ್ ಮಾಡ್ತಾರೆ. ಮಾಡಿ ಅದನ್ನ ಅಲ್ಲಿ ತುಂಬಾಕ ಬೇರೆ ಕಡೆ ವ್ಯವಸ್ಥೆ ಇದ್ರೆ ಅಲ್ಲಿ ತುಂಬಾಕ ವ್ಯವಸ್ಥೆ ಮಾಡಕ್ಕೆ ಕೆಲಸ ಮಾಡ್ತೈತಿ. ಅದ್ರ ಜೊತೆ ಇದು ಟೋಟಲ್ ಪ್ರಾಬ್ಲಮ್ ನಮ್ಗೆ ನೀರಿನ ಪ್ರಾಬ್ಲಮ್, ಹುಬ್ಬಳ್ಳಿ ಧಾರವಾಡಕ್ಕಿರೋ ನೀರಿನ ಪ್ರಾಬ್ಲಮ್ ಇನ್ನೊಂದು ಎಂಟತ್ತು ತಿಂಗಳದಾಗ ಮುಗಿಬೋದು ಅಂತ ನಮ್ದು ಅನಿಸಿಕೆ ಐತಿ. ಈ ಗಾರ್ಡನಿಗೂ ಕೂಡ ಹಿಂದೆ ನಮ್ಮ ಸರ್ಕಾರ ಇದ್ದಾಗ ಒಂದೂವರೆ ಕೋಟಿ ರೂಪಾಯಿ ನಾವು ಸ್ಯಾಂಕ್ಷನ್ ಮಾಡಿದ್ವಿ. ಅವಾಗ ಮಕ್ಕಳಿಗೆ ಆಟ ಆಡೋಕೆ ಮತ್ತು ಹಿರಿಯರಿಗೆ ಜ ವ್ಯಾಯಾಮ ಮಾಡೋಕೆ, ಹೆಣ್ಮಕ್ಳಿಗೆ ಹಿರಿಯರಿಗೆ ಎಲ್ಲರಿಗೂ ಅವೆಲ್ಲ ಎಕ್ವಿಪ್ಮೆಂಟ್ ಅದರಲ್ಲಿ ಇನ್ಕ್ಲೂಡ್ ಮಾಡಿದ್ವಿ ನಾವು. ಆದರೆ ಈ ಸರ್ಕಾರ ಬಂದ ಕೂಡಲೇ ಒಂದು ಸ್ವಲ್ಪ ಕೆಲ್ ನಮ್ಮವೆಲ್ಲ ಕೆಲಸ ಕ್ಯಾನ್ಸಲ್ ಮಾಡಿದ್ರು. ನಾವು ಅವ್ರ ಜೊತೆ ಜಗಳಾಡಿ ಮತ್ತು ನೀವು ಹೊಸದಾಗಿ ರೊಕ್ಕ ಕೊಡೋದು ಬೇಡ, ನಾವು ಕೊಟ್ಟಿದ್ದು ನಮ್ಮ ಸರ್ಕಾರ ಕೊಟ್ಟಿದ್ದು ರೊಕ್ಕ ನೀವು ಹಾಳು ಮಾಡಬೇಡ್ರಿ ಅಂತೇಳಿ ಜಗಳಾಡಿ ಮಾಡಿದ್ರೆ ಈಗ ಒಂದು ಸ್ವಲ್ಪ ಸ್ವಲ್ಪ ರೀ ಇದು ಸ್ಯಾಂಕ್ಷನ್ ಮಾಡಿ ಕೊಡತ್ತಾರ. ಈ ಸರ್ಕ ಈ ಗಾರ್ಡನ್ನು ನನಗನ್ಸಿದ ಮಟ್ಟಿಗೆ ಸ್ಯಾಂಕ್ಷನ್ ಆಕೈತಿ. ಅದಾದಾಗ ಈಗೇನು ಕೆಲಸ ಬಾಕಿ ಉಳಿದಿರ್ತಾವಲ್ಲ ಆ ಕೆಲಸ ಆ ಟೈಮ್ದಲ್ಲಿ ಮಾಡ್ತೇವೆ ಅಂತ ಹೇಳಿ ಮತ್ತೊಮ್ಮೆ ತಾವೆಲ್ಲರೂ ಬಂದು ಇದರಲ್ಲಿ ಭಾಗವಹಿಸಿರಿ. ಅದ್ರ ಜೊತೆ ಮೇಡಮ್ ಇದು ಗಾರ್ಡನ್ ಅಷ್ಟಲ್ದ ಪ್ರಯತ್ನ ಮಾಡಿ ಹತ್ತು ಲಕ್ಷ ರೂಪಾಯಿದಾಗ ಮೂರು ಬಸ್ ಸ್ಟಾಪ್ ಕೂಡ ಸ್ಯಾಂಕ್ಷನ್ ಮಾಡ್ಯಾರ. ಈ ಗಾರ್ಡನ್ ಮಾಡಿದ್ದಕ್ಕೆ ಮತ್ತು ಬಸ್ ಸ್ಟಾಪ್ ಮಾಡಿದ್ದಕ್ಕೆ ನಿಮ್ಮೆಲ್ಲರ ಪರವಾಗಿ ನಾನು ಅವ್ರಿಗೆ ಹೃದಯಪೂರ್ವಕವಾಗಿ ಅಭಿನಂದನೆ.
ಈ ಕಾರ್ಯಕ್ರಮದಲ್ಲಿ ವಾರ್ಡಿನ ಹಿರಿಯ ನಾಗರಿಕರು, ಸ್ಥಳೀಯರು ಹಾಗೂ ಗುರು ಹಿರಿಯರು ಉಪಸ್ಥಿತರಿದ್ದರು.